ಗ್ಯಾರಂಟಿ ಸಮಿತಿಗಳ ರದ್ದು ಮಾಡುವಂತೆ ಆಗ್ರಹ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಜೆಡಿಎಸ್ ನಾಯಕರಿಂದ ಜಂಟಿ ಪ್ರತಿಭಟನೆಗೂ ಕೂಡ ತಯಾರಿಯಾಗಿದೆ. ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಪ್ರತಿಮೆ ಮುಂದೆ ಹೋರಾಟಕ್ಕಿಳಿದಿದ್ದಾರೆ. ಕನ್ನಡಿಗರ ತೆರಿಗೆ ಕಾಂಗ್ರೆಸ್ಗೆ ಅಂತೇಳಿ ಪೋಸ್ಟರ್ ಪ್ರದರ್ಶನ ಮಾಡ್ತಾ ಇರೋದು. ಕೂಡಲೇ ಸಮಿತಿಯನ್ನ ರದ್ದು ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಗ್ಯಾರಂಟಿಗೆ ಸಂಬಂಧಪಟ್ಟಂತೆ ಸಮಿತಿಗಳನ್ನ ರಚನೆ ಮಾಡಲಾಗಿದೆ. ಆ ಸಮಿತಿಗಳನ್ನ ರದ್ದು ಮಾಡಬೇಕು ಅಂತ ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರು ಈಗ ಪ್ರತಿಭಟನೆ ಮಾಡ್ತಾ ಇರೋದು. ಕೂಡಲೇ ಸಮಿತಿಯನ್ನ ರದ್ದು ಮಾಡಲೇಬೇಕು. ಜನರ ಟ್ಯಾಕ್ಸ್ ಎಲ್ಲವೂ ಕೂಡ ಕಾಂಗ್ರೆಸ್ ಕೈಗೆ ಹೋಗ್ತಾ ಇದೆ, ಕಾಂಗ್ರೆಸ್ ಪಕ್ಷನ ಇಟ್ಕೊಳ್ತಾ ಇದೆ, ಸರ್ಕಾರ ಇಟ್ಕೊಳ್ತಾ ಇದೆ ಅನ್ನುವಂಥ ಆರೋಪವನ್ನ ಮಾಡೋದ್ರ ಮೂಲಕ ಬಿಜೆಪಿ ಜೆಡಿಎಸ್ನ ನಾಯಕರು ಜಂಟಿಯಾಗಿ ಪ್ರತಿಭಟನೆ ಮಾಡ್ತಾ ಇರೋದು. ವಿಧಾನಸೌಧದ ಕೆಂಗಲ್ ಹನುಮಂತಯ್ಯ ಪ್ರತಿಮೆಯ ಮುಂದೆ ಹೋರಾಟಕ್ಕಿಳಿದಿದ್ದಾರೆ. ಕನ್ನಡಿಗರ ತೆರಿಗೆ ಕಾಂಗ್ರೆಸ್ಸಿಗೆ ಹೋಗ್ತಾ ಇದೆ ಅಂತ ಪೋಸ್ಟರ್ ಅನ್ನ ಹಿಡಿದು ಪ್ರದರ್ಶನ ಮಾಡ್ತಿದ್ದಾರೆ. ಕೂಡಲೇ ಈ ಸಮಿತಿಯನ್ನ ನೀವು ರದ್ದು ಮಾಡಿ ಅಂತ ಆಗ್ರಹಿಸ್ತಾ ಇದ್ದಾರೆ. ಮೊದಲಿಂದಾನೂ ಕೂಡ ಬಿಜೆಪಿ ಜೆಡಿಎಸ್ ನಾಯಕರು ಈ ಕಾಂಗ್ರೆಸ್ನ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾನೆ ಇದ್ರು. ಗ್ಯಾರಂಟಿಗಳಿಂದ ರಾಜ್ಯ ದಿವಾಳಿ ಆಗುತ್ತೆ ಬಿಟ್ರೆ ಯಾರಿಗೂ ಅನುಕೂಲ ಆಗಲ್ಲ ಅಂತ ಹೇಳ್ತಾ ಇದ್ರು. ಈಗ ಗ್ಯಾರಂಟಿಗಳ ಸಮಿತಿಗೂ ಕೂಡ ರದ್ದು ಆಗಬೇಕು ಅನ್ನುವಂಥ ಆಗ್ರಹ ವ್ಯಕ್ತವಾಗ್ತಾ ಇದೆ. ಈಗ ಬಿಜೆಪಿ ಜೆಡಿಎಸ್ ನಾಯಕರು, ಮೈತ್ರಿ ನಾಯಕರೇನಿದ್ದಾರೆ, ಜಂಟಿಯಾಗಿ ಈ ಪ್ರತಿಭಟನೆ ಮಾಡ್ತಾ ಇರೋದು.
ಕಾಂಗ್ರೆಸ್ ತೆರಿಗೆ, ರಾಜ್ಯದ ತೆರಿಗೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡುತ್ತಿರುವ ಸರ್ಕಾರಕ್ಕೆ, ರಾಜ್ಯದ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚ್ತಾ ಇರುವ ಸರ್ಕಾರಕ್ಕೆ, ರಾಜ್ಯದ ತೆರಿಗೆ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುತ್ತಿರುವ ಸರ್ಕಾರಕ್ಕೆ.
ಪಡಿಸ್ಕೋತಾ ಇದ್ದಾರೆ. ಹಾಗಾಗಿ ಇದನ್ನು ದುರುಪಯೋಗ ಪಡಿಸ್ಕೊಳ್ಳೋದನ್ನ ಕಡಿವಾಣ ಹಾಕಬೇಕು, ಇದು ನಿಲ್ಲಿಸಬೇಕು ಅನ್ನುವಂಥ ಭಾಳ ಸ್ಪಷ್ಟ ಉದ್ದೇಶದಿಂದ ಪ್ರತಿಭಟನೆ ಮಾಡೋಂಥದ್ದಾಗ್ತದೆ.
ಸರ್, ಮತ್ತೊಂದು ಕಡೆ DCM ಹೇಳ್ತಾ ಇದ್ದಾರೆ, ಯಾವುದೇ ಕಾರಣಕ್ಕೂ ನಾವು ನಿರ್ಧಾರದಿಂದ ಹಿಂದೆ ತೆಗೆದುಕೊಳ್ಳಲ್ಲ, ನಮ್ಮ ಕಾಂಗ್ರೆಸ್ ಪಕ್ಷ ಅಧಿಕಾರ ಬರೋದಕ್ಕೆ ಕಾರ್ಯಕರ್ತರ ಕಾರಣ, ಅವರಿಗೆ ನಾವು ಈ ಮೂಲಕ ಗೌರವ ಕೊಡ್ತಾ ಇದ್ದೀವಿ ಅಂತ ಹೇಳ್ತಾ ಇರೋದು.
ಕೊಡಲಿ, ಕಾಂಗ್ರೆಸ್ ಪಕ್ಷದಿಂದ ಕೊಡಲಿಕ್ಕೆ ನಮ್ಮದೇನು ಅಭ್ಯಂತರ ಇಲ್ಲ. ಸರ್ಕಾರದ ದುಡ್ಡನ್ನು ಎಲ್ಲಿ ಒಂದು ಅಧಿಕಾರಿಗಳಿದ್ದಾರೆ, ಒಂದು ವ್ಯವಸ್ಥೆ ಇದೆ, ಇದಕ್ಕೆ ಆದಂಥ DBT ಇದೆ, ವ್ಯವಸ್ಥೆ ಇದೆ, ಇವರ ಅವಶ್ಯಕತೆಯೇ ಇಲ್ಲ. ಅವಶ್ಯಕತೆ ಇಲ್ಲದೆ ಕಾನೂನಲ್ಲೂ ಅವಕಾಶ ಇಲ್ಲ. ಕಾನೂನಿಗೆ ವಿರುದ್ಧವಾಗಿದೆ, ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಅಧಿಕಾರ ದುರ್ಬಳಕೆಯನ್ನು ಮಾಡ್ಕೋತಾ ಇದ್ದಾರೆ. ಈ ದುರ್ಬಳಕೆಯನ್ನು ಮಾಡ್ತಿರೋದನ್ನು ತಡಿಬೇಕು, ಕಾನೂನು ವಿರುದ್ಧವಾಗಿದೆ ಅಂತ ಭಾಳ ಸ್ಪಷ್ಟವಾಗಿ ಇದನ್ನು ಸರ್ಕಾರಕ್ಕೆ ತಿಳಿಸಿ ಇದಕ್ಕೆ ತಡೆಗಟ್ಟಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತೇವೆ.
ಸರ್, ಈಗ ಗವರ್ನರ್ನ ಭೇಟಿ ಮಾಡ್ತಿದ್ದೀರಾ, ಯಾವ ಯಾವ ಒಂದು ವಿಚಾರಗಳನ್ನು ಮುಂದಿಟ್ಟು ಆ ಸರ್ಕಾರದ ವಿರುದ್ಧ ಈಗ ನೀವು ಒಂದು ಆ ದೂರನ್ನು ಕೊಡ್ತಾ ಇರೋಂಥ ಸರ್?
ಏನು ಮುಖ್ಯವಾಗಿ ಸಂವಿಧಾನ ವಿರುದ್ಧವಾಗಿ 15%ಗಿಂತ ಹೆಚ್ಚು ಕ್ಯಾಬಿನೆಟ್ ಸ್ಥಾನಮಾನ ಕೊಟ್ಟಿರುವಂಥದ್ದು ಸಂಪೂರ್ಣವಾಗಿ ಕಾನೂನಿಗೆ ವಿರುದ್ಧವಾಗಿದೆ, ಹಾಗಾಗಿ ಸಂವಿಧಾನಕ್ಕೆ ವಿರುದ್ಧವಾಗಿದೆ. ಮತ್ತು ಈ ರೀತಿ ನೇಮಕ ಮಾಡ್ತಿರೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ, ಕಾನೂನಿಗೆ ವಿರುದ್ಧವಾಗಿದೆ. ಇದನ್ನು ಗಮನಕ್ಕೆ ತಂದು ತಕ್ಷಣ ವಜಾಗೊಳಿಸಬೇಕು, ಈ ದುಡ್ಡನ್ನು ವಾಪಸ್ ಪಡ್ಕೋಬೇಕು, ರಿಕವರಿ ಮಾಡಬೇಕು, ಸರ್ಕಾರದಿಂದ ಇದು ರಿಕವರಿ ಮಾಡಬೇಕು ಅನ್ನುವಂಥದ್ದು ನಮ್ಮ ಒತ್ತಾಯ.
ಸರ್, ಮುಂದೆ ಹೋರಾಟ ಸರ್?
ಹೋರಾಟ ಇದು ಸತತವಾಗಿ ನಡೀತಾನೆ ಇರ್ತದೆ, ಎಲ್ಲೂ ನಿಲ್ಲದ ಹೋರಾಟ ಇದು.
Okay, thank you. ಇದಿಷ್ಟು ಮಾಜಿ ಸಚಿವರಾದಂತಹ ashwath narayan ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಸಿದ್ದು ಜೊತೆ ಎಲ್ ಸ್ವಾಮಿ, TV5 Bengaluru.
ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುತ್ತಿರುವ ಸರ್ಕಾರಕ್ಕೆ,
ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಲೂಟಿಕೋರ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬೆಲೆ ಏರಿಸಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ.
ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಈ ಆಡಳಿತ ಪಕ್ಷದ ಕಾಂಗ್ರೆಸ್ ಸರ್ಕಾರದ ಒಂದು ಸಂವಿಧಾನ ವಿರೋಧಿ.
ಕಾಂಗ್ರೆಸ್ ತೆರಿಗೆ, ರಾಜ್ಯದ ತೆರಿಗೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ನೀಡುತ್ತಿರುವ ಸರ್ಕಾರಕ್ಕೆ, ರಾಜ್ಯದ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚ್ತಾ ಇರುವ ಸರ್ಕಾರಕ್ಕೆ, ರಾಜ್ಯದ ತೆರಿಗೆ ಹಣವನ್ನ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹಂಚುತ್ತಿರುವ ಸರ್ಕಾರ.